ಈ ಇವೆಲ್ಲ ಸಹಾಯ ತಗೊಂಡು ಹೋಗ್ತೇವೆ. ನೀವು ಸಿಕ್ಕೈತೆ ಅಂತೇಳಿ ಮನೆಯೊಳಗೆ ಯಾರು ಮುಗ್ಲಿಗಡೆ ಯಾಕೆ ಕುಂದ್ರಬೇಡ್ರಿ. ಯಾಕಂದ್ರೆ ನಾವು ಬಸ್ ಯಾಕೆ ಫ್ರೀ ಮಾಡಿದಂತಂದ್ರೆ ಬಸ್ ಫ್ರೀ ಮಾಡೋದಂತಂದ್ರೆ ತಾವು ಹೋಗ್ರಿ, ಮುಂದಿನ ಊರಿಗೆ ಹೋಗಿ ಡಿಗ್ರಿ ಅದಂತವ್ರಿ ಹೋಗ್ರಿ, ದುಡೀರಿ. ಇಲ್ಲಿ ನಿಮ್ ಪಗಾರ ಸೇಲ್ ಜಾಸ್ತಿ ಸಿಗುತ್ತೆ, ಅಲ್ಲಿ ಹೋಗಿ ದುಡೀರಿ, ಆರ್ಥಿಕವಾಗಿ ತಾವು ಸಬಲರಾಗ್ರಿ ಅನ್ನುವಂಥದಕ್ಕೆ ಇವೆಲ್ಲ ಶಕ್ತಿ ತುಂಬುವಂಥ ಕಾರ್ಯಕ್ರಮನ ನಾವು ಮಾಡಿವಿ ನಮ್ಮನ್ನು. ಜೊತೆಗೆ ಯಾಕಂದ್ರೆ ಬ ಕರೆಂಟ್ ಫ್ರೀ ಕೊಟ್ಟಿರೋ, ಇವತ್ತು ಮೊದಲು ಕರೆಂಟ್ ಬಿಲ್ ಸದಕ್ಕೆ ಎಷ್ಟೋ ಮಂದಿಗೆ ತುಂಬ ತುಂಬ ಆಗ್ತಿದ್ದಿಲ್ಲ. ಒಬ್ಬೊಬ್ರು ಬಿಲ್ ಎಷ್ಟೋ ಬಿಲ್ ಉಳ್ದಾವು. ಆದ್ರೆ ಇವತ್ತು ನಿಮಗೆ ಎರಡ್ನೂರು ಯೂನಿಟ್ ಮಟ್ಟ ನಿಮ್ಗೆ ಒಂದು ಕೆಲಸ, ಯಾರಿಗೂ ಬಿಲ್ಲ ಬರಂಗಿಲ್ಲ. ಈಗ ನಿಮ್ಗೆ ಬರ್ತೈತೆ ಯಾರಿಗಾರ ಬಿಲ್ ಇಲ್ಲ ಅನ್ನಲ್ರಿ, ಯಾರಿಗೂ ಬಿಲ್ಲು ಬರಂಗಿಲ್ಲ. ಇಂಥ ಒಂದು ರಗಡ್ ಯೋಜನೆ. ನಿಮ್ಮ ಮಕ್ಕಳು ಡಿಗ್ರಿ ಆದಂಥವ್ರಿಗೆ ನಾವು ಮೂರು ಸಾವಿರ ರೂಪಾಯಿ ಕೊಡಕತ್ತೀವಿ ಇಂಜಿನಿಯರಿಂಗು ಡಿಪ್ಲೊಮಾ ಆದಂಥ ಮಕ್ಕಳಿಗೆ. ಯಾರಿಗೆ ಇಂಜಿನಿಯರಿಂಗ್ ಡಿಪ್ಲೊಮಾ ಇರ್ತಾವ್ರಿಗೆ ದರ್ ತಿಂಗಳು ಮೂರು ಸಾವಿರ ರೂಪಾಯಿ ಸ್ಟೈಪೆಂಡ್, ಅವ್ರಿಗೆ ನೌಕರಿ ಸಿಗೋ ಮಟ್ಟ ಮೂರು ಸಾವಿರ ರೂಪಾಯಿ ಪಗಾರ ಕೊಡುವಂಥದ್ದು ಕೆಲಸ ಇವತ್ತು ನಾವು ಪ್ರಾರಂಭ ಮಾಡಿ ಸರ್ಕಾರದಿಂದ. ಇವೆಲ್ಲ ಅತ್ಯುತ್ತಮವಾದಂಥ ಯೋಜನೆಗಳು. ಅಕ್ಕಿ ನಾವು ಹತ್ತು ಕೆ ಜಿ ಅಕ್ಕಿ ಉಚಿತವಾಗಿ ಕೊಡಕತ್ತೀವಿ. ಅಕ್ಕಿ ಕಟ್ ಮಾಡಿದ್ರು, ಆದ್ರೆ ಐದು ಕೆ ಜಿ ಅಕ್ಕಿ ಕೊಟ್ಟು ನಿಮಗೆ ಐದು ಕೆ ಜಿ ದುಡ್ಡು ಹಾಕಿದ್ವಿ ನಿಮ್ಗೆ. ಇಷ್ಟು ದಿನ ಐದು ಕೆ ಜಿ ದುಡ್ಡು ಹಾಕಿದ್ವಿ. ಈಗ ಅಕ್ಕಿ ಸಾಕಷ್ಟು ಐತೆ ನಮ್ಮ ಕಡೆ, ನಾವು ಅಕ್ಕಿ ಕೊಡಕತ್ತೀವಿ. ಇಂಥ ವ್ಯವಸ್ಥೆಯಲ್ಲಿ ಸಾಕಷ್ಟು ಬದಲಾವಣೆ ತರೋದ್ರ ಮುಖಾಂತರ ಇವತ್ತು ಬದಲಾವಣೆಗಳಾಗ್ಯಾವು. ಇವತ್ತು ತಮ್ಮೆಲ್ಲರಿಗೂ ಇಷ್ಟ ವಿನಂತಿ ಮಾಡ್ಕೊಳ್ಳೋದು, ಇವತ್ತು ಬರುವಂಥ ದಿನದಲ್ಲಿ ತಮ್ಮ ಹೆಣ್ಣು ಮಕ್ಕಳಿದ್ರು ಕೂಡ ಅವ್ರನ್ನ ವಿದ್ಯಾವಂತರನ್ನ ಮಾಡೋದು ಒಂದೇ ಗುರಿ ಇಡುವಂಥ ಕೆಲಸ ತಾವು ಮಾಡ್ರಿ. ಹೆಣ್ಣು ಮಕ್ಕಳಿಗೆ ನಾವು ರಗಡ್ ಟ್ರೈನಿಂಗ್ ಕ್ಯಾಂಪ್ಸ್ ಮಾಡ್ತೀವಿ. ದರ್ರೋಜ್ ಹಳ್ಳಿಯಲ್ಲಿ ಟ್ರೈನಿಂಗ್ ಕ್ಯಾಂಪ್ ಮಾಡಿಸ್ತಿದ್ದೆ ಆ ಟೈಮಲ್ಲಿ. ಹೆಂಗೆ ಸ್ವಚ್ಛ ಸ್ವಚ್ಛತೆಯನ್ನು ಕಾಪಾಡಬೇಕು, ಸ್ವಚ್ಛತೆಯ ಬಗ್ಗೆ ಕೂಡ ಭಾಳ ಮುಖ್ಯ. ಇವತ್ತು ಹೆಣ್ಣು ಮಕ್ಕಳಿಗೆ ಸ್ವಚ್ಛತೆ, ನಮ್ಮ ಮನೆ ಸುತ್ತಮುತ್ತ ವಾತಾವರಣ, ನಮ್ಮ ಊರಿನ ವಾತಾವರಣ, ಗ್ರಾಮ ಪಂಚಾಯತ್ ಸದಸ್ಯರಾಗಿರ್ತಾರೆ, ಕಾರ್ಪೊರೇಟರ್ ಆಗಿರ್ತಾರೆ, ಅವ್ರಿಗೆಲ್ಲ ಸ್ವಚ್ಛತೆ ಬಗ್ಗೆ ಕೂಡ ಬಹಳ ಇವತ್ತು ಅವಶ್ಯಕತೆ ಐತೆ ಅನ್ನುವಂಥ ಮಾತನ್ನು ಕೂಡ ಅದನ್ನು ಕೂಡ ತಾವು ತಮ್ಮ ಮನೆ ಸುತ್ತ, ತಮ್ಮ ಮನೆ ವಾತಾವರಣ, ಮನೆಯೊಳಗೆ ಸ್ವಚ್ಛತೆಯನ್ನು ಕಾಪಾಡುವಂಥದ್ದು ಕೂಡ ತಾವೆಲ್ಲರೂ ಗಮನದಾಗ ಇಟ್ಕೋಬೇಕು ಅನ್ನುವಂಥದ್ದು ಕೂಡ ತಮ್ಮೆಲ್ಲರಿಗೂ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಇದ್ರ ಜೊತೆಗೆ ಇಷ್ಟೆಲ್ಲ ಹಲವಾರು ವಿಚಾರನ ಹೇಳ್ತಾ ಇವತ್ತು ತಾವೆಲ್ಲ ಇವತ್ತು ಅಷ್ಟು ದೂರಿಂದ ಬಂದಿದ್ದು. ನಾ ಆ್ಯಕ್ಚುಲಿ ಲೇಟ್ ಆಯ್ತು, ನಾವು ಈಶ್ವರ ಈಶ್ವರನಾಗ ಅದೇ ಹೇಳ್ತಿದ್ದೆ.
ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ಗಣ್ಯಮಾನ್ಯರೇ ಹಾಗೂ ನಮ್ಮ ಧಾರವಾಡ ಗ್ರಾಮೀಣ ಎಪ್ಪತ್ತೊಂದು ಶಾಸಕರಾದಂತಹ ಹಾಗೂ ಕೆಪಿಸಿಸಿ ಕಾರ್ಯಾಧ್ಯಕ್ಷರಾದಂತಹ ಸನ್ಮಾನ್ಯ ವಿನಯ್ ಕುಲಕರ್ಣಿ ಅವರೇ ಹಾಗೂ ಧಾರವಾಡ ಗ್ರಾಮೀಣ ಬ್ಲಾಕ್ ಅಧ್ಯಕ್ಷರಾದಂತಹ ಶಿವ ಈಶ್ವರಣ್ಣ ಶಿವಳ್ಳಿ ಅವರೇ ಹಾಗೂ ಲಿಂಗಪ್ಪಣ್ಣ ಮರ್ಬದವರೇ ಹಾಗೂ ಕಲ್ಮೇಶಣ್ಣ ಮಲ್ಲಿಗಾಡ್ ಅವರೇ ಹಾಗೂ ಉಳುವಯ್ಯ ಉಳು ಉಳಪ್ನ ಅಣ್ಣನವರೇ ಹಾಗೂ ಉಳಿದಂಥ ಎಲ್ಲ ಗಣ್ಯಮಾನ್ಯರಿಗೂ ನಾನು ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೂ ಉಳಿದಂಥ ನನ್ನ ಎಲ್ಲ ಧಾರವಾಡ ಗ್ರಾಮೀಣ ಭಾಗದ ಒಂಬತ್ತು ವಾರ್ಡಿನಿಂದ ಆಗಮಿಸಿದಂಥ ನನ್ನೆಲ್ಲ ಅಕ್ಕ ತಂಗಿಯರಿಗೂ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ನಾನು ಈಗ ಒಂದ್ ಎರಡು ದಿನದ ಹಿಂದೆ ಹೀಗೆ ಮಹಿಳಾ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನ ಮಾಡ್ತೀನಿ ಅಂತ ಕೇಳ್ಕೊಂಡಾಗ ಅತ್ಯಂತ ಸಂತೋಷದಿಂದ ಆಯ್ತು, ಕಾರ್ಯಕ್ರಮವನ್ನು ಮಾಡ್ರಿ ಅಂತ ಹೇಳಿದಂತ ನಮ್ಮ ಮಾರ್ಗದರ್ಶಕರು ಹಾಗ ಹಾಗೂ ನಮ್ಮ ಶಾಸಕರಾದಂಥ Vinaya Kulakarni ಅವರಿಗೆ ನಾನು ನನ್ನ ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತೀನಿ. ಹಾಗೂ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಒಂದು ಫೋನ್ ಫೋನ್ ಹೇಳಿ ಮಾಡಿ ಹೇಳಿದ ತಕ್ಷಣ ತಾವೆಲ್ಲರೂ ಒಪ್ಕೊಂಡ್ರು ಕಾರ್ಯಕ್ರಮಕ್ಕೆ ಬಂದಿದ್ದೀರಿ. ತಮಗೆಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಹಾಗೂ ಇವತ್ತು ನಮ್ಮ ಈ ಕಾರ್ಯಕ್ರಮಕ್ಕೆ ಅಂದರೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಅಂಗವಾಗಿ ಮಾತನಾಡಲಿಕ್ಕೆ ಆಗಮಿಸಿದಂತಹ ಪ್ರೀತಿ ಹಿರೇಮಠ್ ಪ್ರೊಫೆಸರ್ ಅವರು ಎಸ್ ಡಿ ಎಂ ಕಾಲೇಜಿನ ಅವರು ಈಗ ಮಹಿಳೆಯ ಮಹಿಳೆಯರ ಬಗ್ಗೆ ಒಂದೆರಡು ಮಾತುಗಳನ್ನ ಹೇಳಬೇಕು ಅಂತ ನಾನು ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಮುಂದೋಗಿ ನೋಡಿದಾಗ ಹೆಣ್ಣು ಮಕ್ಕಳಿಗೆ ಬಹಳ ಒಂದು ತ್ರಾಸಿತ್ತು. ತ್ರಾಸಂದ್ರೆ ಒಂದು ರೀತಿ ಸಾಮಾಜಿಕ, ಶೈಕ್ಷಣಿಕ ಎಲ್ಲ, ಮತ್ತು ಮನೆ ಅಡಿಗೆ ಮಾಡೋದು, ಗಂಡನ ಪಾಷಣೆ ಪೋಲನೆ ಪೋಷಣೆ ಮಾಡೋದು, ಇದೇ ತಾಯಿಯ ಒಂದು ಕೆಲಸ ಆಗಿತ್ತು. ಹೊರಗಡೆ ಸಮಾಜದೊಳಗೆ ಆಕೆ ಹೊರಹೋಗುವಂಥ ಸ್ಥಿತಿನೇ ಇದ್ದಿಲ್ಲ. ಆದರೆ ತಾಯಂದ್ರೆ ಈಗ ನಾವು ಒಂದು ಪ್ರಶ್ನೆ ಕೇಳ್ತೀರಿ, ನಿಮಗೆ ಇನ್ನು ಯಾವ ಜಾಗ ಉಳ್ದಾವ ಹೇಳ್ರಿ ಹೋಗು. ನಾವು ರಿಕ್ಷಾ ಹೊಡಿತಿದ್ದೀವಿ, ರಿಕ್ಷಾನೂ ಕಸ್ಕೊಂಡ್ರಿ, ಟ್ರಕ್ ಹೊಡಿತಿದ್ವಿ ಅದನ್ನೂ ಕಸ್ಕೊಂಡ್ರಿ, ವಿಮಾನದ ಹೊಡಿತಿದ್ರಿ ಹೊಡಿತಿದ್ವಿ ಅದನ್ನೂ ಕಸ್ಕೊಂಡ್ರಿ. ಅಂದ್ರೆ. ತಾಯಿ.